ಹಾಯ್, ನಮಸ್ತೆ ಮಾತೆರೆಗ್ಲ, ಎಂಚೆಲ್ಲಾರು ಪುರ? ಏರೇನ ವಿಡಿಯೋನ ಫಸ್ಟ್ ಟೈಮ್ ತೂಂದುಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಮಂತುದುಲ್ಲೆ, ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪೊಚ್ ಪನೊಂದು. ಇನ್ನಿತ ವಿಷಯದ ಗೊತ್ತನೆ ವಿಷಯ ಪಂಡ್ರೆ ದುಂಬು ಪ್ಲೀಸ್ ಒಂಜಿ ತೂನಗ ಲೈಕ್ ಕೊರ್ಲೆ, ಕಮೆಂಟ್ ಮನ್ಪುಲೆ ಪನೊಂದು. ಇನ್ನಿತ ವಿಷಯದಾದ ಗೊತ್ತುಂಡೆ, ಎನ್ನ ಮಾಮನ ಮಗನೊಂಜಿ ಫಸ್ಟ್ ಫುಡ್ ಆತುಂಡು. ಅಂಚ ಅವಳು ಕೋರಿ ಸಾರು ನಮ್ಮ ಹೋಟೆಲ್ ರೀತಿಡ್ ಎಂಚ ಮನ್ಪುನು, ಐಕ್ ದಾದ ಮಾತ ಪಾಡೊಡು ಪಂಡದು ಈ ವಿಡಿಯೋಡು ತೂಕ ಬಲಿ. ತುಲೆ ಯಾನ್ ಮೂಲು ಒಂಜಿ ಪದಿನೈನ್ ಉದ್ದ ಮುಂಚಿ ದೆತ್ತೊಂದೆ, ಒಂಜಿ ಆಜೇಲ್ ಗಿಡ್ಡ ಮೆನ್ ಮುಂಚಿ ದೆತ್ತೊಂದೆ. ಬೊಕ ತುಲೆ ತುಲೆ ರಡ್ಡ್ ಪುಂಡಿದ ಒಂಜಿ ಕೊತ್ತಂಬರಿ, ಒಂತೆ ಜೀರಿಗೆ, ಬೊಕ್ಕ ಬೇಬಿ ಕ್ಯಾಶ್, ಒಂಜಿ ರಡ್ಡ್ ಪುಂಡಿ ಬೇಬಿ ಕ್ಯಾಶ್ ದೆತ್ತೊಂದೆ. ಬೊಕ್ಕ ಒಂದು ಕೆತ್ತೆ ಹೂ, ಲವಂಗ. ಬೊಕ್ಕ ದಾದ ಪಂಡ ಒಂತೆ ಎಡ್ಡೆ ಮುಂಚಿ ದೆತ್ತೊನ್ನೆ, ಏಕಡ್ ಪಂಡ್ರೆ ನೆನಪಾಯಿಜಿ. ಬೊಕ್ಕ ದಾದ ಗೊತ್ತುಂಡೆ, ಒಂಜಿ ಪತ್ತ್ ಪದ್ನಾಜಿ ಕಾಯಿ ಮುಂಚಿ, ಒಂಜಿ ಟೊಮೆಟೊ, ಒಂಜಿ ನೀರುಳ್ಳಿ, ಒಂತೆ ಬೇವುರೆ ಸೊಪ್ಪು. ಉಂದೆನ್ ಪೂರ ನಮ ಇತ್ತೆ ಫ್ರೈ ಮನ್ಪುಗ. ಯಾನ್ ಮೂಲು ಇತ್ತೆ ಒಂತೆ ಎಣ್ಣೆ ದೆತ್ತೊಂದೆ. ಫಸ್ಟ್ ನಮ ಮುಂಚಿ ಬೆಚ್ಚ ಮನ್ಪುಗ. ಪೂರ ಸಾಮಾನ್ಲ ಪಾಡ್ದು ಒಟ್ಟಿಗೆ ಪೊತ್ತುಡು. ದಾದ ಪಂಡ ಚೂರು ಕೆಂಪಾಂಡ ಯಾವು. ಕುಡ ಚೂರು ಎಣ್ಣೆ ಮೈತದು ನಮ ಇತ್ತೆ ಎಣ್ಣೆ ಕಾಯಿ ಮುಂಚಿ, ಟೊಮೆಟೊ, ನೀರುಳ್ಳಿ ಫ್ರೈ ಮನ್ಪುಗ. ಬೊಕ ಐಕ್ ಯಾನ್ ಮೂಜಿ ಮೂಜಿ ತಾರಾಯಿ ದೆತ್ತೊಂದೆ. ಮೂಜಿ ತಾರಾಯಿ ಒಟ್ಟಿಗೆ ಫ್ರೈ ಮನ್ಪೊಡು. ತುಲೆ ಯಾನ್ ಮೂಲು ಬೆಯ್ಯರೆ ದೀಯರೆ ರಡ್ಡ್ ಕಂಡೆ ನೀರುಳ್ಳಿ, ರಡ್ಡ್ ಕಂಡೆ ಟೊಮೆಟೊ, ಬೇಸೊಪ್ಪು. ಫ್ರೈ ಆಯೆಕ ಕೋರಿ ಪಾಡುಗ, ಉಪ್ಪು ಪಾಡ್ದೆ.
ಸಾರಿಗೆ ಒಂಜಿ ಕೆಜಿ ಕೋರಿ ದೆತ್ತೊಂದೆ. ಉಪ್ಪುಲ ಮಂಜಲ್ದ ಪೊಡಿಲ ಪಾಡ್ದ್ ಬೇಯರೆ ದೀಕ. ಚಿಕನ್ ಸಾಂಬಾರ್ ರೆಡಿ ಆಂಡ್. ಸೇಮಿಗೆಗೆ, ರೊಟ್ಟಿಗೆ ರೊಟ್ಟಿಗೆ ನೀರು ದೋಸೆಗೆ ಪೂರ ಇಂಚ ಸಾರು ಮಲ್ತುಂಡ ಬಾರಿ ಶೋಕು ಆಪುಂಡು ತಿನಿಯೆರೆ. ಓಕೆ, ಇನ್ನಿತ ವಿಡಿಯೋನು ಎಂಡ್ ಮಂತೊಂದುಲ್ಲೆ. ನೆಕ್ಸ್ಟ್ ವಿಡಿಯೋ ತೂಕ. ಟಾಟಾ, ಬಾಯ್ ಬಾಯ್.